ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ manju gowda. ಎಲೆಕ್ಷನ್ ಮುಗ್ದಾಗಿದೆ. ಎಲೆಕ್ಷನ್ ಮುಗ್ದಾದರೂ ಕೆಲವೊಂದು ಕ್ಷೇತ್ರಗಳಲ್ಲಿ ಆ ಎಲೆಕ್ಷನ್ನ ಆ ಬಿಸಿ ಗಾಳಿ, ಆ ರಿಸಲ್ಟ್ನ ಬಿಸಿ ಗಾಳಿ ಮುಗ್ದಿಲ್ಲ. ಯಾಕಪ್ಪ ಅಂತಂದರೆ ಎಲೆಕ್ಷನ್ಗಿಂತ ಮುಂಚೆ ಕೆಲವರು ಆಡಿದಂತಹ ಮಾತುಗಳು, ಅದರಲ್ಲಿ ಮುಖ್ಯವಾಗಿ ಇಡೀ ಕರ್ನಾಟಕದ ಜನರ ಗಮನವನ್ನು ಸೆಳೀತಾ ಇರೋದು, ಮಾಧ್ಯಮಗಳ ಗಮನವನ್ನು ಸೆಳೀತಾ ಇರೋದು, ಎಲ್ಲದಕ್ಕಿಂತ ಮುಖ್ಯವಾಗಿ chikkballapura ಕ್ಷೇತ್ರದ ಮತದಾರನ ಗಮನವನ್ನು ಸೆಳೀತಾ ಇರೋದು ಒಂದೇ ವಿಷಯ, Pradeep Eshwar ಅವರ ರಾಜೀನಾಮೆ ಯಾವಾಗ? ಯಾವಾಗ? ಈ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಸಿಕ್ಕೋರೆಲ್ಲ ಈ ಪ್ರಶ್ನೆನ ಕೇಳ್ತಾ ಇದ್ದಾರೆ. ಯಾಕೆ Pradeep Eshwar ರಾಜೀನಾಮೆ ಯಾಕೆ ಕೊಡಬೇಕು? ಇನ್ನು ಕರ್ನಾಟಕದಲ್ಲಿ ವಿಧಾನಸಭಾ ಎಲೆಕ್ಷನ್ ಗೆದ್ದು ಒಂದು ವರ್ಷ, ಒಂದೂವರೆ ವರ್ಷ ಕೂಡ ಆಗಿಲ್ಲ ಇನ್ನು. ಆ ಸರ್ಕಾರ ಈಗಿನ್ನೂ ರೀಸೆಂಟಾಗಿ ಒಂದು ವರ್ಷವನ್ನು ಪೂರೈಸಿದೆ. ಲೋಕಸಭಾ ಎಲೆಕ್ಷನನ್ನು ಕರ್ನಾಟಕದ ಮಟ್ಟಕ್ಕೆ ತೆಗೆದುಕೊಂಡ್ರೆ ಲಾಸ್ಟ್ ಟೈಮ್ ಒಂದೇ ಒಂದು ಸೀಟ್ ಇತ್ತು, ಈ ಸಲ 9 ಸೀಟಿಗೆ ಬಂದಿದೆ. ಅಂಥದ್ರಲ್ಲಿ congress ನ ಶಾಸಕ, chikkballapura ಶಾಸಕ Pradeep Eshwar ರಾಜೀನಾಮೆ ಯಾಕೆ ಕೊಡಬೇಕು ಅಂತ ಒಂದಷ್ಟು ಜನಕ್ಕೆ ಡೌಟ್ ಇರ್ಬೋದು. ಅದಕ್ಕೆ ಈ ವಿಡಿಯೋ ನೋಡ್ಕೊಂಬನ್ನಿ.
ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. chikkballapura ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ chikkballapura ದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ.
ಈ ಕಾರಣಕ್ಕೆ ಪ್ರೆಸ್ ಮೀಟ್ನಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸುವ ಭರದಲ್ಲಿ ಶಾಸಕ Pradeep Eshwar ಅವರು ಹೇಳಿದಂತಹ ಈ ಡೈಲಾಗ್, ಈ ಮಾತಿಗೆ ಈಗ ಎಲ್ಲರೂ ಕೂಡ Pradeep Eshwar ರಾಜೀನಾಮೆ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ಯಾವಾಗ, ಹೇಗೆ, ಯಾವಾಗ ಗೊತ್ತಿಲ್ಲ. ಚುನಾವಣೆ ಮುಗೀತು. chikkballapura ಕ್ಷೇತ್ರದಲ್ಲಿ 1-1.5 ಲಕ್ಷ ಅಂತರದಲ್ಲಿ ಮಾಜಿ ಸಚಿವ ಡಾಕ್ಟರ್ K Sudhakar ಅವರು ಗೆದ್ದು ದೆಹಲಿಯ ಸಂಸತ್ಗೆ ಪ್ರವೇಶ ಮಾಡೋದಕ್ಕೆ ಟಿಕೆಟನ್ನು ತಗೊಂಡಿದ್ದು ಆಯಿತು. Pradeep Eshwar ಅವರು ಹೇಳಿದ ಮಾತೇನು ಮತ್ತೊಂದ್ಸರಿ ಕೇಳಿಸ್ಕೊಬಿಡಿ.
ನನ್ನ ಡೈಲಾಗು ಕರೆಕ್ಟಾಗಿ ರಿಪೀಟ್ ಮಾಡಿ ಝೂಮ್ ಹಾಕೊಂಡು ಕೇಳಿ. chikkballapura ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ. ಈಗಲೂ chikkballapura ದಲ್ಲಿ 3 ಸಲ MLA ಆಗಿದ್ರು, ಅವ್ರು ಒಂದೇ ಒಂದು ಓಟ್ ತಗೊಳ್ಳಿ, ನಾನು ರಾಜೀನಾಮೆ ಪತ್ರ ಎತ್ಕೊಂಡು ಬರ್ತೀನಿ.
ಇದೇ ಮಾತು chikkballapura ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಆ 8 ವಿಧಾನಸಭಾ ಕ್ಷೇತ್ರಗಳ ಲೆಕ್ಕ ಬಿಟಾಕಿ, ಗೆಲ್ಲಲ್ಲ ಬಟ್ ಬಿಟಾಕಿ. ಆದರೆ chikkballapura ವಿಧಾನಸಭಾ ಕ್ಷೇತ್ರದಲ್ಲಿ ಅಂದರೆ ಶಾಸಕ Pradeep Eshwar ಅವರ ಕ್ಷೇತ್ರದಲ್ಲಿ ಏನಾದರೂ ಸುಧಾಕರ್ ರವರು ಒಂದೇ ಒಂದು ಓಟನ್ನು ಲೀಡ್ ತಗೊಂಡ್ರೆ, ಒಂದು ಓಟನ್ನು ಲೀಡ್ ಏನಾದ್ರು ತಗೊಂಡ್ರೆ ರಾಜೀನಾಮೆ ಪತ್ರ ಹಿಡ್ಕೊಂಡು ಬರ್ತೀನಿ, this is my challenge ಅಂತ ಮಾಧ್ಯಮಗಳ ಮುಂದೆ ಒಂದು 7-7.5 ಕೋಟಿ ಕನ್ನಡಿಗರ ಮುಂದೆ ಈ ತರಹದ ಚಾಲೆಂಜನ್ನು ಹಾಕಿದಂತಹ ವ್ಯಕ್ತಿ ಶಾಸಕ Pradeep Eshwar. ಎಲ್ಲರೂ ಕೂಡ Pradeep Eshwar ಅವರು ಕೊಟ್ಟ ಮಾತಿನಂತೆ ನಡೀತಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಅವರು ಕೇವಲ ರಾಜಕಾರಣಿ ಮಾತ್ರ ಅಲ್ಲ, ಅವರು ಶಿಕ್ಷಕ, ಮೇಷ್ಟ್ರು ಕೂಡ. ಸ್ಕೂಲ್ನಲ್ಲಿದ್ದಾಗ, ನಾವು ನೀವೆಲ್ಲ ಸ್ಕೂಲ್ನಲ್ಲಿದ್ದಾಗ ನಮ್ಮ ಮಾಸ್ಟ್ರು ನಮಗೆ ಒಂದು ನೀತಿ ಕಥೆಯನ್ನು ಹೇಳ್ತಾ ಇದ್ರು, ಕೊಟ್ಟ ಮಾತಿಗೆ ತಪ್ಪಬಾರದು ಅಂತ. ಪುಣ್ಯಕೋಟಿ ಕಥೆನ ಎಲ್ಲರೂ ಕೂಡ ಕೇಳಿರ್ತೀರ. ಕಾಡಿನಲ್ಲಿ ಒಂದು ಹಸು ಮೇಯ್ಕೊಂಡು ಹೋಗ್ತಾ ಇರುತ್ತೆ. ಆವಾಗ ಹುಲಿ ಎದುರುಗಡೆ ಬರುತ್ತೆ, ಹುಲಿ ಅದನ್ನು ತಿನ್ನೋದಕ್ಕೆ ಮುಂದಾಗುತ್ತೆ. ಆಗ ಹಸು ಹೇಳುತ್ತೆ, ನನಗೆ ಒಂದು ಕರು ಇದೆ, ಆ ಕರುಗೆ ಹಾಲನ್ನು ಕೊಟ್ಟು ಬಂದು ನಿನ್ನ ಹಸಿವನ್ನು ನಾನು ತೀರಿಸ್ತೀನಿ, ಅದಕ್ಕಾದರೂ ನನಗೆ ಅವಕಾಶ ಮಾಡಿಕೊಡು ಅಂತ. ಆಗ ಆ ಪುಣ್ಯಕೋಟಿ ಎಂಬ ಹಸುವಿನ ಮಾತನ್ನು ನಂಬಿ ಹುಲಿ ಆ ಕರುಗೆ ಹಾಲು ಕುಡಿಸೋದಕ್ಕೆ ಕಳಿಸತ್ತೆ. ಕೊಟ್ಟ ಮಾತಿನಂತೆ ಆ ಪುಣ್ಯಕೋಟಿ ಎಂಬ ಹಸು ಕರುಗೆ ಹಾಲನ್ನು ಕುಡಿಸಿ ವಾಪಸ್ ಬಂದು ಹುಲಿ ಮುಂದೆ ನಿಂತ್ಕೊಳ್ಳುತ್ತೆ. ನಿನಗೆ ಮಾತು ಕೊಟ್ಟಿದ್ದೀನಿ, ತಗೋ, ನನ್ನನ್ನು ತಿನ್ನು ಅಂತ ಹೇಳುತ್ತೆ. ಈ ಕಥೆನ ನಮ್ಮ ಸ್ಕೂಲಲ್ಲಿ ನಮ್ಮ ಮಾಸ್ಟರ್ ಹೇಳ್ಕೊಟ್ಟಿದ್ರು. ಅಂಥದ್ದೇ ಮಾಸ್ಟರ್ ಕೆಲಸವನ್ನು, ಅಂತಹದೇ ಶಿಕ್ಷಕನ ಕೆಲಸವನ್ನು ಮಾಡ್ತಾ ಇರುವಂತಹ Pradeep Eshwar ಅವರು ಕೊಟ್ಟ ಮಾತಿಗೆ ತಪ್ಪಿದ್ರೆ ಏನಾಗಬಹುದು? ಏನಾಗ್ಬೋದು ಗೊತ್ತಿಲ್ಲ ಏನಾಗುತ್ತೆ ಅಂತ. ಆದರೆ chikkballapura ಕ್ಷೇತ್ರದ ಜನರೇ, ಅಂದರೆ ನಿನ್ನೆ ನಾವು ಅಲ್ಲಿ ಹೋಗಿ ಒಂದು ಜನಾಭಿಪ್ರಾಯವನ್ನು ಸಂಗ್ರಹ ಮಾಡಿಕೊಂಡು ಬಂದ್ವಿ, ಒಂದಷ್ಟು ಜನರನ್ನು ಮಾತನಾಡಿಸುವ ಪ್ರಯತ್ನವನ್ನು ಮಾಡಿದ್ವಿ. ಅಲ್ಲಿನ ಜನ Pradeep Eshwar ಅವರು ಕೊಟ್ಟಂತಹ ಈ ಮಾತಿಗೆ, ಹಾಕಿದಂತಹ ಈ ಚಾಲೆಂಜ್ ಬಗ್ಗೆ ಏನು ಹೇಳ್ತಾರೆ ಒಂದ್ಸಲಿ ನೋಡಿ.
Pradeep Eshwar ಏನು ಮಾಡವ್ನೆ? ಏನೂ ಮಾಡಿಲ್ಲ.
ಅವರೇನು ಮಾಡ್ತಾ ಇಲ್ಲ, ಅವರೇನು ಮಾಡ್ತಾ ಇಲ್ಲ.
ಏನೋ ಒಂದು ಉಲ್ಲಾಸ ಮೇಲೆ ಗೆದ್ದಿರ್ಬೋದು ಅಷ್ಟೇ ಅವರು. ಆದರೆ ಅದು ಬಿಟ್ಟರೆ ಇದೇನಿಲ್ಲ. ಕೊಡಲೇಬೇಕು, 100% ಕೊಡಲೇಬೇಕು ಅವರು. ಕೊಡಿಲ್ಲ ಅಂತಂದರೆ ತಿರ್ಗಾ ಮುಂದಿನ ಎಲೆಕ್ಷನಲ್ಲಿ ಅವ್ರಿಗೆ ತೊಂದರೆ ಆಗುತ್ತೆ. ಮಾತು ಪ್ರಕಾರ ನಡ್ಕೊಂಡವ್ರೆ ಕೊಟ್ಟವ್ರೆ ಅಂತ ಜನಕ್ಕೆ ಒಂಥರ ಅಭಿಪ್ರಾಯ ಬರ್ತದೆ. ಕೊಡಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಮಾತು ಮೇಲೆ ನಿಲ್ಲಲ್ಲ ಅಂತ ಅಲ್ಲಿ ಗೊತ್ತಾಗ್ಬಿಡ್ತದೆ. ಜನ ಇವಾಗ ಮೊದಲಪ್ಪಂದಿಲ್ಲ, ಎಲ್ಲ ತಿಳುವಳಿಕೆ ಜಾಸ್ತಿ, ಬುದ್ಧಿವಂತರಾಗಿದ್ದಾರೆ.
ಏನಕ್ಕೆ ಅಂದರೆ ಅವನೇನು ಕೆಲಸ ಮಾಡಿಲ್ಲ, ಅದಕ್ಕೋಸ್ಕರ. ಅಲ್ಲ ಅಲ್ಲ, ಪ್ರದೀಪ್.
ಏನಕ್ಕೆ ಹೋಗಪ್ಪ ಸುಮ್ಮನೆ ಅಷ್ಟೇ, ಏನು ಪ್ರಯೋಜನ ಸುಮ್ಮನೆ ಏನಕ್ಕೆ.
ಬಟ್ ಇವ್ರ ಕ್ಷೇತ್ರ ಲೀಡ್ ಬರಲಿಲ್ವಲ್ಲ ಪಾಪ ರಕ್ಷಾರಾಮಯ್ಯನಿಗೆ, ಸುಧಾಕರ್ ಅವ್ರಿಗೆ ಬಂತಲ್ಲ, ಅಲ್ಲಿಗೆ ಈ ಅಪ್ಪ ಮಾಡಲಿಲ್ಲ ಅಂತ Raksha Ramaiah ಅವರು ಪ್ರಾಬ್ಲಮ್.
ಏನೋ ಕೊಡ್ತಾರಂತಲ್ಲ, ಕೊಡ್ತಾರಂತಲ್ಲ, ಅವರೇ ಹೇಳ್ತಾ ಇದ್ದಾರಲ್ಲ, ಏನೋ ಗೊತ್ತಿಲ್ಲ.
ನಂಬಿಕೆ ಇಲ್ಲ, ಮಾತುಗಳು ಅನ್ಬೋದು, ಕೊಡೋದು ಗ್ಯಾರಂಟಿ ಇಲ್ಲ.
ಇಲ್ಲಿ ಹಾಲಿ ಶಾಸಕರೇನಿದ್ದಾರೆ ಅವರು ಮಾತಾಡಿರ್ತಕ್ಕಂಥ ರೀತಿ ಸರಿ ಇಲ್ಲ. ಆ Pradeep Eshwar ಅವರು ಏನು ಅಹಂಕಾರವಾಗಿ ಮಾತಾಡಿದ್ದಾರೆ, ಅದು ಜನರ ಮೇಲೆ ವ್ಯತಿರಿಕ್ತ ಪರಿಣಾಮ ಬಿದ್ದು ಅದರಿಂದ ವೋಟ್ ಫ್ಯಾಕ್ಟರ್ ಜಾಸ್ತಿ ಆಗಿ ಸುಧಾಕರ್ ಗೆಲ್ಲಕ್ಕೆ ಒಂದು ಅವಕಾಶ ಆಗಿದೆ. ಅವ್ರು ಸೋಲಕ್ಕೆ Raksha Ramaiah ಸೋಲೋದಕ್ಕೆ Pradeep Eshwar ಕಾರಣ, Pradeep Eshwar ನಡವಳಿಕೆ ಕಾರಣ. Raksha Ramaiah ಮೇಲೆ ಯಾರಿಗೂ ಇಲ್ಲೇನು ಕೋಪ ಇಲ್ಲ, ಯಾರಿಗೂ ಇಲ್ಲೇನು ಸಿಟ್ಟಿಲ್ಲ, ಯಾರಿಗೂ ಅವ್ರ ಮೇಲೆ ಅಸಹನೆ ಇಲ್ಲ. ಆದರೆ ಪಕ್ಷವಾಗಿ congress ನಿಂದ ಅವರು ಒಳ್ಳೆ ಅಭ್ಯರ್ಥಿನೇ. ಆದರೆ ಅವ್ರಿಗೆ ಓಟ್ ಹಾಕ್ತಕ್ಕಂಥ ರೀತಿ ಯಾವ ರೀತಿ ಓಟ್ ಹಾಕಬೇಕು? ಲೋಕಲ್ MLA ತಕ್ಕ ಮಾತಾಡಿರ್ತಕ್ಕಂಥ ರೀತಿ ಸರಿ ಇಲ್ಲ, ಅವ್ರ ಮಾತು ಅವ್ರ ನಡವಳಿಕೆ ಸರಿ ಇಲ್ಲ ಅಂತೇಳಿ ಆ ಕೋಪಕ್ಕೆ ರಕ್ಷಾರಾಮಯ್ಯನವರು ಸೋಲಿಸಿದ್ದಾರೆ. ರಾಜೀನಾಮೆ ಕೊಡೋದು DC ಆಫೀಸಲ್ಲಿ ಕೊಡಬೇಕು, ನಾವು ಅಲ್ಲಿ ಕಾಯ್ತೀವಿ. ಇಲ್ಲ ಇಲ್ಲಿ ಎಲ್ಲಿ ವಿಧಾನಸೌಧದಲ್ಲಿ ಕೊಡಬೇಕು, ಸ್ಪೀಕರ್ ಹತ್ರ ಕೊಡಬೇಕು. ಅವ್ರು ಯಾವಾಗ ಕೊಡ್ತಾರೆ ಹೇಳಿ ನಾವು ಹೋಗ್ತೀವಿ, ನೋಡೋಣ. ಅಲ್ಲ, ಅವ್ರ ಮಾತು ಅವ್ರು ಕೇಳಬೇಕು. ಈಗ ಅವ್ರು ಹೇಳಿರ್ತಕ್ಕಂಥ ಮಾತು ನಾವು ಹೇಳಿರೋದಲ್ಲ. ನಾವು ಯಾರು ಒಂದು ಓಟು ಜಾಸ್ತಿ ಕೊಟ್ಟರೆ ರಾಜೀನಾಮೆ ಕೊಡಪ್ಪ ಅಂತ ನಾವು ಯಾರು ಕೇಳಿಲ್ಲ ಅವ್ರನ್ನ. ಅವರೇ ಹೇಳಿದ್ರು ರಾಜೀನಾಮೆ ಕೊಡ್ತೀನಂತ. ಅವ್ರ ಮಾತನ್ನು ಅವರು ಉಳಿಸ್ಕೊಂಡ್ರೆ ಒಳ್ಳೇದಲ್ವಾ? congress ಗೆ ಭವಿಷ್ಯ ಬೇಕು ಅಂದರೆ ಅವ್ರ ಮಾತನ್ನು ಅವ್ರು ಉಳಿಸ್ಕೊಬೇಕು.
ಕೊಡಬೇಕು, ಮಾತು ನಡ್ಸ್ಕೊಬೇಕಲ್ಲ, ಅವ್ರು ಹೇಳಿರೋ ಪ್ರಕಾರ ಮಾತು ನಡ್ಕೊಬೇಕು. ಇದು ನಮ್ಮ ಉದ್ದೇಶ. ಕರೆಕ್ಟ್ ನಡ್ಕೊಬೇಕು, ಮಾತು ಯೋಚನೆ ಮಾಡಿ ಫಸ್ಟು ಜನರ ಅಭಿಪ್ರಾಯ ಏನು ಅನ್ನೋದು ಹೇಳ್ಬೇಕು ಅವರು.
ಇದು Pradeep Eshwar ಅವರ ಕ್ಷೇತ್ರದ ಜನರು ಅವರಾಗೇ ಅವರು Pradeep Eshwar ಅವರ ಮಾತಿಗೆ ಹೇಳಿರುವಂತಹ ಅನಿಸಿಕೆಗಳು, ಅವರ ಅಭಿಪ್ರಾಯಗಳು. ಇಷ್ಟ ಆದಮೇಲೂ ಕೂಡ Pradeep Eshwar ಅವರು ಬೇರೆ ರಾಜಕಾರಣಿಗಳಂತೆ ಕೊಟ್ಟ ಮಾತಿಗೆ ತಪ್ಪಿದರೆ, ನಾನು ಆಗಲೇ ಹೇಳ್ದಂಗೆ ಬರೀ ರಾಜಕಾರಣಿ ಅಲ್ಲ ಇವರು, ಮಾಸ್ಟರ್ ಕೂಡ. ಹಾಗಾಗಿ ಇವರು ಕೊಟ್ಟ ಮಾತಿಗೆ ತಪ್ಪಿದರೆ ಏನಾಗಬಹುದು? ಒಂದಷ್ಟು ಪಾಯಿಂಟ್ಗಳನ್ನ ನಾನು ನಿಮ್ಮ ಮುಂದೆ ಇಡೋದಕ್ಕೆ ಬಯಸ್ತೀನಿ. ಪಾಯಿಂಟ್ ನಂಬರ್ 1, ಜೀವನದಲ್ಲಿ Pradeep Eshwar ಅವರ ಡೈಲಾಗ್ ಮಾತುಗಳನ್ನು chikkballapura ಜನ ಯಾವುದೇ ಕಾರಣಕ್ಕೂ ನಂಬಲ್ಲ, ಯಾವುದೇ ಕಾರಣಕ್ಕೂ ನಂಬಲ್ಲ. ಕಳೆದ ಚುನಾವಣೆಯಲ್ಲಿ ಸುಧಾಕರ್ ಅವರನ್ನ ಸೋಲಿಸುವ ನಿಟ್ಟಿನಲ್ಲಿ ಚುನಾವಣಾ ಪ್ರಚಾರದಲ್ಲಿ Pradeep Eshwar ಆಡಿದ್ದಂತಹ ಒಂದೊಂದು ಒಂದೊಂದು ಮಾತು ಮುತ್ತಿನ ಥರ ಇತ್ತು. ಆ ಮುತ್ತಿನಂತಹ ಮಾತುಗಳಿಗೆ ನಂಬಿ chikkballapura ಜನ ಅವರಿಗೆ ವೋಟ್ ಹಾಕಿ ಗೆಲ್ಲಿಸಿದ್ರು. ಘಟಾನುಘಟಿ ನಾಯಕ ಸುಧಾಕರ್ ಅವರು, ಮಿನಿಸ್ಟರ್ ಆಗಿದ್ದಂಥವರು, ಅವರನ್ನೇ ಸೋಲಿಸುವ ಮಟ್ಟಕ್ಕೆ ಅವರ ಮಾತುಗಳು ಮುತ್ತಿನಂತೆ ಹೊರಬಂದಿತ್ತು. ಇನ್ಮೇಲೆ ನಂಬಲ್ಲ. ಪಾಯಿಂಟ್ ನಂಬರ್ 2, ಹೋದಲ್ಲಿ ಬಂದಲ್ಲೆಲ್ಲ ಮಾಧ್ಯಮಗಳು ಇನ್ನು ಮುಂದೆ Pradeep Eshwar ಅವರ ಮಾತನ್ನ ಯಾವುದೇ ಕಾರಣಕ್ಕೂ ಸೀರಿಯಸ್ ಆಗಿ ತಗೊಳ್ಳಲ್ಲ, ಯಾವುದೇ ಕಾರಣಕ್ಕೂ ಸೀರಿಯಸ್ ಆಗಿ ತಗೊಳ್ಳಲ್ಲ. ಇವ್ರು ಬರೀ ಹೇಳ್ತಾರೆ ಗುರು, ಯಾವುದೇ ಕಾರಣಕ್ಕೂ ಹೇಳ್ದಂಗೆ ನಡ್ಕೊಳ್ಳಲ್ಲ. ಲಾಸ್ಟ್ ಚುನಾವಣೆಯಲ್ಲಿ ನೋಡ್ಲಿಲ್ವಾ, ಲೋಕಸಭಾ ಚುನಾವಣೆಯಲ್ಲಿ ಸುಧಾಕರ್ ಅವ್ರಿಗೆ ಏನಾದ್ರು chikkballapura ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಲೀಡ್ ಬಂದ್ಬಿಟ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು, ಕೊಟ್ರಾ? ಇವ್ರ ಮಾತನ್ನೆಲ್ಲ ಯಾರು ನಂಬ್ತಾರೆ ಗುರು ಅಂತ ಮಾಧ್ಯಮಗಳು ಮೋಸ್ಟ್ಲಿ ಡಿಸೈಡ್ ಮಾಡಿ ಬಿಡಬಹುದೇನೋ ಗೊತ್ತಿಲ್ಲ. ಇನ್ನು ಪಾಯಿಂಟ್ ನಂಬರ್ 3, ನಿಮ್ಮ ವಿದ್ಯಾರ್ಥಿಗಳು ನೀವು ಹೋದಲ್ಲೆಲ್ಲ ನಿಮ್ಮ ಮಾತುಗಳನ್ನು ನಿಮ್ಮನ್ನು ಡೌಟ್ನಲ್ಲಿ ನೋಡ್ಬೋದು. ನಾನು ಆಗಲೇ ಹೇಳ್ದಂಗೆ ಬರೀ ರಾಜಕಾರಣಿ ಅಲ್ಲ Pradeep Eshwar ಅವರು ಒಬ್ಬ ಮಾಸ್ಟರ್ ಆಗಿರೋದ್ರಿಂದ ಸಾವಿರಾರು ಲಕ್ಷಾಂತರ ಜನರಿಗೆ ಪಾಠವನ್ನು ಮಾಡುವ ಕೆಲಸವನ್ನೂ ಸಹ ಮಾಡ್ತಾ ಇರೋದ್ರಿಂದ ನಾಳೆ ವಿದ್ಯಾರ್ಥಿಗಳಿಗೆ Pradeep Eshwar ಅವರು ಏನಾದರೂ ಹೇಳಿದ್ರೆ ಅದನ್ನು ಕೂಡ ವಿದ್ಯಾರ್ಥಿಗಳು ಡೌಟ್ನಲ್ಲಿ ನೋಡಬಹುದು, ನಂಬದೇ ಇರಬಹುದು. ಹೀಗೂ ಕೂಡ ಆಗಬಹುದು ಮುಂದಿನ ದಿನಗಳಲ್ಲಿ. ಪಾಯಿಂಟ್ ನಂಬರ್ 4, ಮುಂದಿನ ದಿನಗಳಲ್ಲಿ ನಿಜಾನೇ ಹೇಳಿದ್ರು ಕೂಡ ಯಾವುದೇ ಒಂದು ವಿಚಾರದಲ್ಲಿ Pradeep Eshwar ಅವರು ಸತ್ಯನೇ ಹೇಳ್ತಿದಾರಪ್ಪ, ಅವ್ರು ಹೇಳ್ತಿರೋದ್ರಲ್ಲಿ ಸುಳ್ಳಿಲ್ಲ, ಸತ್ಯನೇ ಹೇಳ್ತಿದ್ದಾರೆ ಅಂದರೂ ಸಹ ಜನ ಅದನ್ನು ಡೌಟ್ನಲ್ಲಿ ನೋಡಬಹುದು. ಅದು ನಿಜಾನೇ ಇರ್ಬೋದು, Pradeep Eshwar ಹೇಳ್ತಾ ಇರೋದು, ರಾಜೀನಾಮೆ ಕೊಟ್ಟಿಲ್ಲ, ಮಾತಿಗೆ ತಪ್ಪಿದ್ದಾರೆ, ಅದು ನಿಜಾನ ಇಲ್ವಾ ಒಂದ್ಸಲಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಅನ್ನೋ ಡೌಟ್ನಲ್ಲಿ ಜನ ಇರ್ಬೋದು. ಪಾಯಿಂಟ್ ನಂಬರ್ 5, congress ನ ನಾಯಕರು Pradeep Eshwar ಅವರ ನಾಯಕತ್ವದಲ್ಲಿ ಚುನಾವಣೆಯನ್ನು ಎದುರಿಸಲು ಹಿಂದೆ ಮುಂದೆ ನೋಡುವಂತಹ ಸ್ಥಿತಿ ನಿರ್ಮಾಣ ಆಗಬಹುದು. ರಾಜ್ಯದಲ್ಲೆಲ್ಲ chikkballapura ದಲ್ಲಿ ಅಲ್ಲಿಯ ಶಾಸಕರಾಗಿರುವಂತಹ Pradeep Eshwar ಅವರ ನಾಯಕತ್ವದಲ್ಲಿ, ಅಂದರೆ ಅವ್ರ ನಾಯಕತ್ವದಲ್ಲಿ ಯಾವ ಚುನಾವಣೆ ನಡೀಬೋದು? Chikkballapura ಕ್ಷೇತ್ರದಲ್ಲಿ ಒಂದು ಗ್ರಾಮ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತಿ ಚುನಾವಣೆ, ಈಗ MP election ಕೂಡ Chikkballapura ಕ್ಷೇತ್ರದಲ್ಲಿ ಅವರ ನಾಯಕತ್ವದಲ್ಲೇ ನಡೆದಿದ್ದು. ಈ ತರಹ ಗ್ರಾಮ ಪಂಚಾಯತಿ ಸದಸ್ಯರು ನಾಯಕರುಗಳು, ಜಿಲ್ಲಾ ಪಂಚಾಯತಿ ಸದಸ್ಯರುಗಳು ನಾಯಕರುಗಳು, ತಾಲೂಕ್ ಪಂಚಾಯತಿ ಸದಸ್ಯರುಗಳು ನಾಯಕರುಗಳು ಯಾರೂ ಕೂಡ ಇವರ ನಾಯಕತ್ವದಲ್ಲಿ ಚುನಾವಣೆಗೆ ಹೋಗೋದಕ್ಕೆ ಹೆದರಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆದರೂ ಆಗಬಹುದೇನೋ ಅನ್ನೋದು ಅನಿಸಿಕೆ, ಜನರ ಅನಿಸಿಕೆ. ಪಾಯಿಂಟ್ ನಂಬರ್ 6, ಮುಂದಿನ ದಿನಗಳಲ್ಲಿ ಎಂತಹದ್ದೇ ಮಾಸ್ ಡೈಲಾಗ್ಗಳನ್ನು ಹೊಡೆದ್ರೂ ಶಿಳ್ಳೆ ಚಪ್ಪಾಳೆ ಬೀಳದೆ ಇರಬಹುದು. ಯಾಕಂದರೆ ಕರ್ನಾಟಕದಲ್ಲಿರುವ ಅಷ್ಟೂ ಶಾಸಕರಲ್ಲಿ Pradeep Eshwar ಅವರಂತಹ ಮಾತುಗಾರಿಕೆ, ಮಾತಿನ ಚಾಕಚಕ್ಯತೆ, ಆ ಡೈಲಾಗ್ನ ಟೈಮಿಂಗ್ ಇದೆಯಲ್ಲ, ಆ ಟೈಮಿಂಗ್ ಇನ್ನು ಯಾವ ಶಾಸಕರಿಗೂ ಬರೋದಕ್ಕೆ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಅಂತಹ ಒಳ್ಳೆಯ ಅದ್ಭುತ ವಾಗ್ಮಿ, ಅದ್ಭುತ ಮಾತುಗಾರ Pradeep Eshwar ಅವರು. ಅವರು ಮಾತಾಡಿದ್ರೆ ಮುಂದೆ ನೆರೆದಿದ್ದಂತಹ ಜನ ಶಿಳ್ಳೆ ಚಪ್ಪಾಳೆ ನೆಕ್ಸ್ಟ್ ಲೆವೆಲಿಗೆ ಬೀಳ್ತಾ ಇತ್ತು. ಇನ್ನು ಮುಂದೆ ಏನಾದ್ರು ರಾಜೀನಾಮೆ ಕೊಟ್ಟಿಲ್ಲ ಅಂದರೆ ಇನ್ನು ಮುಂದೆ ಅದು ಕಮ್ಮಿ ಆದರೂ ಆಗಬಹುದು, ಹೇಳೋದಕ್ಕೆ ಆಗೋಲ್ಲ. ಪಾಯಿಂಟ್ ನಂಬರ್ 7, ಜನ ಮಾಸ್ ಲೀಡರ್ ಅಂತ ಏನು ಕರೀತಾರೆ ಚಿಕ್ಕಬಳ್ಳಾಪುರದ ಮಟ್ಟಿಗೆ Pradeep Eshwar ಅವರು ಮಾಸ್ ಲೀಡರ್ ಅಂತ ಏನು ಕರೀತಾರೆ ಜನ, ಅವರ ಅಭಿಮಾನಿಗಳು ಕೂಡ, ಅವರೂ ಕೂಡ ನಾಳಿನ ದಿನ ವಚನಭ್ರಷ್ಟ, ಮಾತು ತಪ್ಪಿದ ಮಗ ಎನ್ನುವ ಒಂದು ಬಿರುದುಗಳನ್ನು ಕೊಟ್ಟರೂ ಕೊಡಬಹುದೇನೋ ಗೊತ್ತಿಲ್ಲ. ಯಾಕಂದರೆ ಈ ಹಿಂದೆ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡುವ ನಿಟ್ಟಿನಲ್ಲಿ ಮಾತು ತಪ್ಪಿದ್ರು ಅಂತ ಅವರನ್ನು ಎಷ್ಟು ವರ್ಷಗಳ ಕಾಲ ವಚನಭ್ರಷ್ಟ, ಮಾತು ತಪ್ಪಿದ ಮಗ ಅಂತ ಕರೆದ್ರು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಆ ತರಹದ ಒಂದು ಪಟ್ಟ, ಒಂದು ಬಿರುದು, ಮಾತು ತಪ್ಪಿದ ಮಗ, ವಚನಭ್ರಷ್ಟ ಎನ್ನುವ ಬಿರುದುಗಳು ರಾಜೀನಾಮೆ ಕೊಡಲಿಲ್ಲ ಅಂದರೆ Pradeep Eshwar ಅವರಿಗೆ ಬಂದರೂ ಬರಬಹುದು.
ಇನ್ನು ಪಾಯಿಂಟ್ ನಂಬರ್ 8, ಶಾಸಕ ಪ್ರದೀಪ್ ಈಶ್ವರ್ ಎನ್ನುವ ಬದಲು ಸುಳ್ಳುಗಾರ ಪ್ರದೀಪ್ ಈಶ್ವರ್ ಅಂತ ಚಿಕ್ಕಬಳ್ಳಾಪುರದ ಜನ ಮಾತನಾಡಿಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ಬೋದು. ಏನು ಗುರು, ಅವ್ರ ಮಾತನ್ನ ನಂಬಕ್ಕಾಗತ್ತಾ? ಯಾರಾದರೂ ಅವ್ರ ಮಾತನ್ನ ಸೀರಿಯಸ್ ತಗೊಳಕ್ಕಾಗತ್ತಾ? ಅವ್ರು ಸುಳ್ಳು ಹೇಳಿಲ್ವಾ? ಲೋಕಸಭಾ ಚುನಾವಣೆಯಲ್ಲಿ ಸುಧಾಕರ್ ಅವರಿಗೆ ಒಂದೇ ಒಂದು ಓಟು chikkballapura ವಿಧಾನಸಭಾ ಕ್ಷೇತ್ರದಲ್ಲಿ ಲೀಡ್ ಬಂದ್ಬಿಟ್ರೆ ನಾನು ರಾಜೀನಾಮೆ ಪತ್ರ ಇಟ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ರು. ಎಲ್ಲಿ ರಾಜೀನಾಮೆ ಪತ್ರ ಬರೀಲೂ ಇಲ್ಲ, ರಾಜೀನಾಮೆ ಪತ್ರ ಇಟ್ಕೊಂಡು ಮಾಧ್ಯಮಗಳ ಮುಂದೆ ಹೋಗ್ಲೂ ಇಲ್ಲ, ರಾಜೀನಾಮೆ ಪತ್ರನ ವಿಧಾನಸೌಧದಲ್ಲಿ ಸ್ಪೀಕರ್ ಅವರಿಗೆ ಸಲ್ಲಿಸಲಿಲ್ಲ, ರಾಜೀನಾಮೆ ಕೊಡಲೂ ಇಲ್ಲ, ಇನ್ನೂ ಶಾಸಕರಾಗಿ ಉಳ್ಕೊಂಡಿದ್ದಾರೆ. ಅವ್ರ ಮಾತನ್ನ ನಂಬಕ್ಕಾಗತ್ತಾ? ನಂಬಕ್ಕೂ ಮುಂಚೆ ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ಎನ್ನುವ ಮನಸ್ಥಿತಿಗೆ ಚಿಕ್ಕಬಳ್ಳಾಪುರದ ಜನ ಬಂದರು ಬರಬಹುದು. ಪಾಯಿಂಟ್ ನಂಬರ್ 9, ಏನಾದರೂ ರಾಜೀನಾಮೆ ಕೊಟ್ಟಿಲ್ಲ ಅಂತಂದರೆ ಈಗ ಚಿಕ್ಕಬಳ್ಳಾಪುರದ ಜನನೇ ಸುಮ್ಮನೆ ಬಿಡ್ತಾ ಇಲ್ಲ. ಆಲ್ರೆಡಿ ನೋಡಿದ್ರಿ ಜನರ ಅಭಿಪ್ರಾಯ ಏನು ಅನ್ನೋದನ್ನು ನಾವು ಆಲ್ರೆಡಿ ಪ್ಲೇ ಮಾಡಿ ತೋರಿಸಿದ್ದೀವಿ. ಇನ್ನು ವಿರೋಧ ಪಕ್ಷದ ನಾಯಕರು ಬಿಡ್ತಾರಾ? ವಿರೋಧ ಪಕ್ಷದ ನಾಯಕರು ಪ್ರದೀಪ್ ಈಶ್ವರ್ ಇರೋವರೆಗೂ ಕೂಡ ಇದನ್ನೇ ದಾಳವಾಗಿ ಇಟ್ಟುಕೊಂಡು ಈ ಮಾತಿನ ಆಧಾರದ ಮೇಲೇನೆ ಅವರ ಮೇಲೆ ಮುಗಿಬೀಳುವ ಕೆಲಸ ಆಗ್ತಾನೇ ಇರುತ್ತೆ, ಆಗ್ತಾನೇ ಇರುತ್ತೆ, ಆಗ್ತಾನೇ ಇರುತ್ತೆ ಅನ್ನೋದರಲ್ಲಿ ಡೌಟ್ ಇಲ್ಲ ಅನ್ನೋದು ಕೂಡ ನನ್ನ ಅನಿಸಿಕೆ. ಇನ್ನು ಪಾಯಿಂಟ್ ನಂಬರ್ 10, ಮೋಟಿವೇಶನಲ್ ಸ್ಪೀಚ್ ಮಾಡೋಕೆ ಹೋದರೆ ಅದು ಉಲ್ಟಾ ಆಗಬಹುದು. ಪ್ರದೀಪ್ ಈಶ್ವರ್ ಅವರು ಸತ್ಯವಾಗಿಯೂ ಮೋಟಿವೇಶನಲ್ ಸ್ಪೀಚ್ನ ಕೊಡೋದ್ರಲ್ಲಿ ತುಂಬ ನಿಸ್ಸೀಮರು ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅವರು ಮೈಕ್ ಮುಂದೆ ನಿಂತು, ಕ್ಯಾಮ್ರಾ ಮುಂದೆ ನಿಂತು ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎದುರುಗಡೆ ಇರುವ ಯಾರಿಗಾದರೂ, ಎಕ್ಸಾಂಪಲ್ ನನ್ನನ್ನೇ ತಗೊಳ್ಳಿ, ಈ ಹಿಂದೆ ಅವರ ಮೋಟಿವೇಶನಲ್ ಸ್ಪೀಚ್ಗಳನ್ನು ಕೇಳಿ ನನ್ನ ಮೈ ರೋಮಾಂಚನ ಆಗಿದ್ದು ಇದೆ. ಏನು ಗುರು, ಏನು ಮಾತಾಡ್ತಾರೆ, ಅಬ್ಬಬ್ಬಬ್ಬ ಅದ್ಭುತ ಮಾತು, ಎಂಥ ಸತ್ಯ ಇತ್ತಲ್ವ ಅವ್ರ ಮಾತಲ್ಲಿ. ಎಸ್, ಅವರ ಮಾತನ್ನು ಸ್ಫೂರ್ತಿಯಾಗಿ ತಗೊಂಡು ನಾನು ಜೀವನದಲ್ಲಿ ಏನಾದರೂ ಸಾಧಿಸಬೇಕು, ನನ್ನ ಥರನೇ ಅವರು ಕೂಡ ಬಡವರ ಮನೆಯಿಂದ ಬಂದಂತಹ ಹುಡುಗ, ಬಡವರ ಮನೆಯಿಂದ ಬೆಳೆದು ಬಂದಂತಹ ಜನನಾಯಕ, ನಾನು ಕೂಡ ಹಂಗೆ ಆಗಬೇಕು ಅನ್ನೋದು ನನ್ನ ತಲೆಗೆ ಎಷ್ಟೋ ಸಲ ಬಂದಿದೆ. ಯಾಕೆಂದರೆ ಅವರ ಮೋಟಿವೇಶನಲ್ ಸ್ಪೀಚ್ಗಳು ಹಂಗಿರ್ತಾ ಇತ್ತು. ಇನ್ನು ಮುಂದೆ ಏನಾದರೂ ರಾಜೀನಾಮೆ ಕೊಡಲಿಲ್ಲ ಅಂತಂದರೆ ಈ ಮೋಟಿವೇಶನಲ್ ಸ್ಪೀಚ್ಗಳಿದೆಯಲ್ಲ, ಇದನ್ನು ಕೇಳೋದಕ್ಕೆ ಜನ ಹಿಂದು ಮುಂದು ನೋಡಿದ್ರು ನೋಡಬಹುದು. ಇಷ್ಟು ಆಗ್ಬೋದು ಪ್ರದೀಪ್ ಈಶ್ವರ್ ಅವರು ರಾಜೀನಾಮೆ ಕೊಟ್ಟಿಲ್ಲ ಅಂದರೆ. If in case Pradeep Eshwar ಅವರು ಕೊಟ್ಟ ಮಾತಿನಂತೆ ರಾಜೀನಾಮೆಯನ್ನು ಕೊಟ್ಟರೆ, ಕೊಟ್ಟ ಮಾತನ್ನು ಉಳಿಸಿಕೊಂಡ್ರೆ, ಹಾಕಿದ್ದಂತಹ ಚಾಲೆಂಜಲ್ಲಿ ಗೆದ್ರೆ, ಪ್ರದೀಪ್ ಈಶ್ವರ್ ಬದುಕಿರುವವರೆಗೂ ಮಾತಿಗೆ ನಿಂತ ಮಗ, ಕೊಟ್ಟ ಮಾತಿನಂತೆ ನಡೆದ ಮಗ, ಮಾತು ತಪ್ಪದ ಮಗ, ಈ ತರಹ ಬೇಜಾನ್ ಬೇಜಾನ್ ಬಿರುದುಗಳು Pradeep Eshwar ಅವರ ಹೆಸರಿನಲ್ಲಿ chikkballapura ದಲ್ಲಿ ಓಡಾಡತ್ತೆ. ಏಯ್, ಮಾತು ಕೊಡ್ತಾ ಇದೆಯಾ, ಮಾತು ಕೊಟ್ಟ ಮೇಲೆ ಉಳಿಸ್ಕೋಬೇಕು. ಯಾರ ಥರ ಉಳಿಸ್ಕೋಬೇಕು? Pradeep Eshwar ಉಳಿಸ್ಕೊಂಡ್ರಲ್ಲ ರಾಜೀನಾಮೆ ಕೊಟ್ಟು, ಹಂಗೆ ಉಳಿಸ್ಕೊಬೇಕು ಅಂತ ಮುಂದಿನ ಪೀಳಿಗೆಗೆ ಜನ ಹಾಗೂ ನಾಯಕರು, ಅಪ್ಪ ಅಮ್ಮ ಅಜ್ಜಿ ತಾತ ಎಲ್ಲರೂ ಕೂಡ ಅವ್ರವ್ರ ಮಕ್ಳಿಗೆ ಹೇಳ್ಕೊಡ್ತಾರೆ. ಮಾತು ಕೊಟ್ಟ ಮೇಲೆ ಯಾರ ಥರ ಉಳಿಸ್ಕೋಬೇಕು? Pradeep Eshwar ಅವ್ರ ಥರ ಉಳಿಸ್ಕೋಬೇಕು ಅಂತ. ರಾಜೀನಾಮೆ ಕೊಟ್ಟರೆ ಮಾತ್ರ ಇದಾಗಕ್ಕೆ ಸಾಧ್ಯ. ಕೊಟ್ಟಿಲ್ಲ ಅಂದರೆ ಹೇಳಿದ್ನಲ್ಲ 10 ಅಂಶಗಳು ಹಾಗೆ ಆದರೂ ಆಗಿ ಬಿಡಬಹುದು. ಗೊತ್ತಿಲ್ಲ Pradeep Eshwar ಅವರು ರಾಜೀನಾಮೆ ಕೊಡ್ತಾರೋ ಇಲ್ವೋ ಅನ್ನೋದು. ನೀವೇನು ಹೇಳ್ತೀರಾ Pradeep Eshwar ಅವರ ಪ್ರೆಸೆಂಟ್ ಪ್ರಸ್ತುತ ಸ್ಥಿತಿಯ ಬಗ್ಗೆ, ಅವರು ಕೊಟ್ಟಂತಹ ಮಾತಿನ ಬಗ್ಗೆ? ರಾಜೀನಾಮೆ ಕೊಡ್ತಾರಾ, ರಾಜೀನಾಮೆ ಕೊಡಲ್ವಾ? ಕೊಟ್ಟರೆ ಏನಾಗ್ಬೋದು, ಕೊಡಲಿಲ್ಲ ಅಂದರೆ ಏನಾಗ್ಬೋದು ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.